ನಾನು ಹೇಳೋದೇನಾದ್ರೂ ಕೂಡ ಒಂದು ಪದ ಸುಳ್ಳಿದ್ರೆ ನಾನು ಇವತ್ತೇ ರಾಜೀನಾಮೆ ಕೊಂಡು ಮನೆ ಹೋಗ್ತೀನಿ ಅಧ್ಯಕ್ಷರೇ.
ಬೇಡ ಮಾರ್ರೆ,
ನನ್ನ ಕನ್ಸರ್ನ್ ಜನ, ಬಡ ರೈತರು ಈ ಕಾನೂನನ್ನು ಉಲ್ಲಂಘನೆ ಮಾಡಿ ಬಡ ಮಕ್ಕಳ ಆಸ್ತಿ ಕಿತ್ಕೊಂಡು ಆ ದಲಿತ ಮಕ್ಕಳನ್ನ ಯಾರು ಅನ್ಯಾಯ ಮಾಡಿದ್ದಾರೆ ಆ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿಲ್ಲ ಅಂದ್ರೆ ಈಗ ನಾನು ಅಧ್ಯಕ್ಷರೇ ಇಲ್ಲೇ ಧರಣಿ ಕೂರ್ತೇನೆ. ಏನ್ ಪ್ರಶ್ನೆ?
ಉತ್ತರ ನಾನು ಅಧ್ಯಕ್ಷ, ಆ ಸಂಸ್ಥೆ ಅಧ್ಯಕ್ಷ ಇದ್ದೇನೆ.
ನೀ ನ್ಯಾಯ ಏನ್ ಅಧ್ಯಕ್ಷ? ಅಲ್ಲೇ ಅಧ್ಯಕ್ಷ ನೀನು, ಅಧ್ಯಕ್ಷ ಅಲ್ಲಿ ಇಲ್ಲಲ್ಲ ಲೇ, ಅಧ್ಯಕ್ಷ ಅಲ್ಲಿ ನೀನಲ್ಲ, ಏ ಅಧ್ಯಕ್ಷ ಅಲ್ಲಿ ಇಲ್ಲಲ್ಲ ಅಧ್ಯಕ್ಷ ನೀನು.
ನೀನು ಒಂದು ಸೋಲಾರ್ ಪ್ಲಾಂಟ್ ಮಾಡುವಾಗ ನೀನು ಇದ್ದೆ ಅವತ್ತು. ಸೋಲಾರ್ ಪ್ಲಾಂಟ್ ಮಾಡುವಾಗ ಗುದ್ಲಿ ಪೂಜೆ ನೀನು ಬಂದಿದ್ಯಾ ಅವತ್ತು.
ಅಧ್ಯಕ್ಷರೇ is unconcerned, ಅಧ್ಯಕ್ಷರೇ is unconcerned.
ಇವತ್ತಾಕೆ ಇವತ್ತಾಕೆ ಉತ್ತರ ಕೊಡ್ಲಿ ಅಧ್ಯಕ್ಷೆ. ಯಾರು ಎತ್ಕೊಂಡು ಹೋಗಿಲ್ಲ ಅಧ್ಯಕ್ಷೆ.
ಅಧ್ಯಕ್ಷ ಅಧ್ಯಕ್ಷರೇ ಕ್ರಮ ತಗೊಳ್ಳಿಲ್ಲ ಅಂದ್ರೆ ನಾನು ನಾಳೆ ಬೆಳಗ್ಗೆ ಬಂದು ತಮ್ಮನ್ನು ಧರಣಿ ಕೂರ್ತೇನೆ.
ಗಡಿಬಿಡಿ ಮಾಡಬೇಡಿ ಮಾರ್ರೆ.
ಅಧ್ಯಕ್ಷೆ ಅಧ್ಯಕ್ಷ ಒಂದು ಮಿಲ್ಕ್ ಯೂನಿಯನ್ ಒಂದ್ ಎರಡು ಕೋಟಿ ರೂಪಾಯಿ ಕರೆಂಟ್ ಬಿಲ್ ಉಳಿತಾಯ ಮಾಡುವಂತದ್ದು ಸರ್ಕಾರದ ಕ್ಲಿಯರೆನ್ಸ್ ಆಗಿದೆ.
ಅವರು ನಿಲ್ಲಿಸುವಾಗ ನೀವು ಸ್ಟಾರ್ಟ್ ಮಾಡ್ತೀರಿ. B Y Vijayant, doctor Bharat Shetty, doctor Bharat Shetty answer ಬರಲಿಲ್ಲ.
ಮಂತ್ರಿ ಹೇಳಿದಂಗೆ ಮುಖ್ಯಮಂತ್ರಿ ಮಧ್ಯೆ ಕರೆಸಲಿ, ಮುಖ್ಯಮಂತ್ರಿ ಮೇಲೆ ಬೇಕಾದ್ರೆ ಅದನ್ನ ಕ್ಲೋಸ್ ಆರ್ಡರ್ ಮಾಡ್ಲಿ.
ಡಾಕ್ಟರ್ ಭರತ್ ಶೆಟ್ಟಿ.
ಸಭಾಧ್ಯಕ್ಷರೇ.
ವಿಶಾಲವಾದ ಹೊಸ Shri Venu T V S showroom Kolar bypass Maruti Nexa car showroom ಪಕ್ಕ ಕಿಯಾ ಶೋರೂಮ್ ಎದುರು ಪ್ರಾರಂಭವಾಗಿದೆ. ಬುಕಿಂಗ್ ಆಫರ್ಸ್ ಮತ್ತು ಸರ್ವಿಸ್ಗಾಗಿ ಕೂಡಲೇ ಸಂಪರ್ಕಿಸಿ double nine eight six eight double three eight double nine.
ಒಂದು ಗಂಭೀರವಾದ ಪ್ರಶ್ನೆ. ಕೋಲಾರ ಜಿಲ್ಲೆಯಲ್ಲಿ ಹಾಲು ಒಕ್ಕೂಟ ಇದೆ ಅಧ್ಯಕ್ಷರೇ. ಈ ಹಾಲು ಒಕ್ಕೂಟದಲ್ಲಿ ಒಂದು ಪಾಡರನ್ನು ಬೆಳಿಬೇಕು ಅಂತ ಹೇಳಿ ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿಯಲ್ಲಿ ಜಿಲ್ಲಾಧಿಕಾರಿಗಳಿಗೆ ಅರ್ಜಿಯನ್ನು ಕೊಡ್ತಾರೆ. ಆವತ್ತಿನ ಜಿಲ್ಲಾಧಿಕಾರಿಗಳು ಅವರ ಮಿತಿಯನ್ನು ಮೀರಿ, ಅಂದರೆ ಅಧ್ಯಕ್ಷರೇ ಯಾವುದೇ ಒಂದು ಸರ್ಕಾರಿ ಅಂಗಸಂಸ್ಥೆ ಆಗ್ಬೋದು, ಯಾವುದೇ ಇಲಾಖೆಗಳಿಗೆ ಜಮೀನು ಕೊಡಬೇಕು ಅಂದ್ರೆ ಅಧ್ಯಕ್ಷರೇ ಜಿಲ್ಲಾಧಿಕಾರಿಗಳಿಗೆ ಸರ್ಕಾರದ ಆದೇಶ ಸರ್ಕಾರದ ಆದೇಶದಂತೆ ಇವತ್ತು ಅವರಿಗೆ ನಾಲ್ಕು ಹೆಕ್ಟೇರ್ ಅಧ್ಯಕ್ಷರೇ, ಅಂದ್ರೆ ಒಂಬತ್ತು ಎಕರೆ ಮೂವತ್ತಾರು ಗುಂಟೆ ಕೊಡ್ಲಿಕ್ಕೆ ಮಾತ್ರ ಅವಕಾಶ ಇರ್ತದೆ. ಆದರೆ ಹನ್ನೆರಡು ಜಿಲ್ಲಾಧಿಕಾರಿಗಳು ಸರ್ಕಾರಿ ನಿಯಮಗಳನ್ನು ಗಾಳಿಗೆ ತೂರಿ ಈ ಒಂದು ಇಲಾಖೆಗೆ ಐವತ್ತು ಎಕರೆ ಜಮೀನನ್ನ ಪಾಡರ್ ಬೆಳಿಬೇಕು ಅಂದರೆ ಆ ಜಮೀನಿನಲ್ಲಿ ಹುಲ್ಲು ಬೆಳೆದು ಹಂಚಬೇಕು ಅಂತ ಹೇಳಿ ಆ ಷರತ್ತಿನ ಮೇರೆಗೆ ಆ ಜಮೀನನ್ನ ಅವರಿಗೆ ಆ ಒಂದು ಏನು ಇಲಾಖೆ ಹಾಲು ಒಕ್ಕೂಟಕ್ಕೆ ಕೊಡ್ತಾರೆ ಅಧ್ಯಕ್ಷರೇ. ಅಧ್ಯಕ್ಷರೇ, ಹಾಲು ಒಕ್ಕೂಟ ಕೊಟ್ಟಾದ ಮೇಲೆ ಸುಮಾರು ಎಂಟು ವರ್ಷಗಳ ಕಾಲ ಹಾಲು ಒಕ್ಕೂಟದ ಯಾವುದೇ ಅಧಿಕಾರಿಗಳು ಕೂಡ ಜಮೀನ್ ಕಡೆ ತಲೆ ಹಾಕೋದಿಲ್ಲ. ಅಧ್ಯಕ್ಷರೇ, ಜಮೀನನ್ನು ಕೊಡಬೇಕಾದಾಗ ಒಂದು ಏ ಒಂದು ನಿಮಿಷ ರೀ, ನಂಬರ್ ಒಂದು, ಒಂದನೇ ವೈಲೇಷನ್, ಜಿಲ್ಲಾಧಿಕಾರಿಗಳು ಸರ್ಕಾರಿ ಕಾನೂನನ್ನ ಗಾಳಿಗೆ ತೂರಿ, ಸರ್ಕಾರಿ ನಿಯಮಗಳನ್ನು ಗಾಳಿಗೆ ತೂರಿ ಮಂಜೂರು ಮಾಡಿರ್ತಕ್ಕಂಥದ್ದು ಒಂದನೇ ಆಪಾದನೆ. ಇದರಲ್ಲಿ ಖಂಡಿಷ್ಟ ಆಗ್ತಾರೆ. ಏನಾಗ್ತಾರೆ? ಈ ಭೂ ಬಳಕೆಯ ಕೋರತಕ್ಕಂಥ ಜಮೀನನ್ನು ರಕ್ಷಿಸಲು ತಕ್ಷಣವೇ ಕ್ರಮ ತೆಗೆದುಕೊಳ್ಳತಕ್ಕದ್ದು. ಎರಡನೆಯದು, ಈ ಜಮೀನನ್ನು ಯಾವ ಉದ್ದೇಶಕ್ಕಾಗಿ ಕಾಯ್ದಿರಿಸಲಾಗಿದೆಯೋ ಆ ಉದ್ದೇಶಕ್ಕೆ ಮಾತ್ರ ಇನ್ನು ಮೂರು ವರ್ಷಗಳ ಒಳಗಾಗಿ ಉಪಯೋಗಿಸ್ತಕ್ಕದ್ದು. ಅಂದ್ರೆ ಅಧ್ಯಕ್ಷರೇ, date of handovering that is on twenty ಇಪ್ಪತ್ತೊಂಬತ್ತು ಹತ್ತು ಹದಿನಾಲ್ಕರಿಂದ ಆ ಜಮೀನನ್ನ ಯಾವ ಉದ್ದೇಶಕ್ಕೆ ಕೊಟ್ಟಿದ್ದಾರೆ ಅದನ್ನ ಮೂರು ವರ್ಷ ಒಳಗಾಗಿ ಬಳಸ್ಕೊಳ್ಬೇಕಾಗಿತ್ತು, ಅದನ್ನ ಆ ಸಮಯದಲ್ಲಿ ಬಳಸ್ಕೊಳ್ಳಿಲ್ಲ. ಎರಡು ಅಧ್ಯಕ್ಷ. ಮೂರನೇದು, ಕಂದಾಯ ಇಲಾಖೆಯ ಪೂರ್ವಾನುಮತಿ ಇಲ್ಲದೆ ಈ ಜಮೀನನ್ನು ಆಧಾರ, ಭೋಗ್ಯ, ಕ್ರಯ ವಗೈರೆ ಮಾಡತಕ್ಕದ್ದಲ್ಲ. ಅಧ್ಯಕ್ಷರೇ, ನಂಬರ್ ನಾಲ್ಕು, ಭೂ ಕೋರಿಕೆ ಸಂಸ್ಥೆಯ ಈ ಜಮೀನು ಭವಿಷ್ಯದಲ್ಲಿ ಅವಶ್ಯಕತೆ ಇದ್ದಲ್ಲಿ ತಕ್ಷಣವೇ ಜಮೀನನ್ನು ಕಂದಾಯ ಇಲಾಖೆಗೆ ವಾಪಸ್ ಕೊಡ್ತಕ್ಕದ್ದು. ಅಧ್ಯಕ್ಷರೇ, ನಾಲ್ಕು ತಾವು ಗಮನಿಸಬೇಕಿಲ್ಲಿ, ಈ ಮೇಲ್ಕಂಡ ಷರತ್ತುಗಳ ಪೈಕಿ ಷರತ್ತು ಯಾವುದೇ ಷರತ್ತುಗಳನ್ನ ಉಲ್ಲಂಘಿಸಿದರೆ ತಕ್ಷಣವೇ ಈ ಜಮೀನು ಕಂದಾಯ ಇಲಾಖೆಗೆ ವಾಪಸ್ ಪಡೆಯಲಾಗುತ್ತದೆ. ಅಂದ್ರೆ ಅಧ್ಯಕ್ಷರೇ, ಈ ಜಮೀನನ್ನು ಕೊಟ್ಟಿದ್ದು ಕಾನೂನು ಮೀರಿ ಮೊದಲನೇ ತಪ್ಪು. ಎರಡನೇ ತಪ್ಪು, ಈ ಷರತ್ತುಗಳನ್ನ ಮೀರಿ ಮೂರು ವರ್ಷದಲ್ಲಿ ಈ ಹಾಲು ಒಕ್ಕೂಟ ಬಳಸ್ಕೊಳ್ಳಿಲ್ಲ ಅಧ್ಯಕ್ಷರೇ. ಅಧ್ಯಕ್ಷರೇ, ಇದಾದ ನಂತರ ಏನ್ ಮಾಡ್ತಾರೆ ಅಧ್ಯಕ್ಷರೇ, ಎರಡು ಸಾವಿರದ ಇಪ್ಪತ್ತರ ಇಸ್ವಿಯಲ್ಲಿ ಆ ಹಾಲು ಒಕ್ಕೂಟದ ಆಡಳಿತ ಮಂಡಳಿ, ಯಾರು ಎಂ ಡಿ ಇದ್ದಾರೋ ಯಾರು ಜಿ ಎಂ ಇದ್ದಾರೋ ನಮಗೆ ಗೊತ್ತಿಲ್ಲ ಅಧ್ಯಕ್ಷರೇ. ಆ ಮಂಡಳಿ ಏನ್ ಮಾಡ್ತಾರೆ, ಆ ಜಾಗದಲ್ಲಿ ನೂರು ಕೋಟಿ ವೆಚ್ಚದಲ್ಲಿ ಸೋಲಾರ್ ಪ್ಲಾಂಟ್ ಅನ್ನು ಮಾಡ್ಲಿಕ್ಕೆ ಹೊರಡ್ತಾರೆ. ಸೋಲಾರ್ ಪ್ಲಾಂಟ್ ಅನ್ನು ಮಾಡಬೇಕಾದಾಗ ಈ ಒಂದು ಇಲಾಖೆಯಿಂದ ಯಾವುದೇ ಪೂರ್ವ ಅನುಮತಿ ಪಡೆಯುವುದಿಲ್ಲ, ಯಾವುದೇ ಕನ್ವರ್ಷನ್ ಮಾಡಿರುವುದಿಲ್ಲ. ಈ ಜಮೀನನ್ನ, ಇದು ಗೋಮಾಳ ಜಮೀನು ಅಧ್ಯಕ್ಷರೇ, ನನ್ನ ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರದ ಕೋಲಾರ ತಾಲೂಕಿನ ಹುತ್ತೂರು ಹೋಬಳಿಯ ಒಳಲಿ ಗ್ರಾಮದ ಸರ್ವೆ ನಂಬರ್ ನೂರ ಮೂರಲ್ಲಿರ್ತಕ್ಕಂಥ ಗೋಮಾಳ ಜಮೀನಿನಲ್ಲಿ ಈ ಐವತ್ತು ಎಕರೆ ಜಮೀನನ್ನು ಮಂಜೂರು ಮಾಡ್ತಾರೆ. ಅಧ್ಯಕ್ಷೆ, ಬಹಳ ವಿಚಿತ್ರ ಅಂದ್ರೆ ಈ ಜಮೀನನ್ನು ಮಂಜೂರು ಮಾಡಲಿಕ್ಕೆ ಏಸುವರು ಶಿಫಾರು ಮಾಡ್ತಕ್ಕಂಥದ್ದು ಮೂವತ್ತೇಳು ಎಕರೆಯನ್ನ.
ಅಲ್ಲೂ ಜಿಲ್ಲಾಧಿಕಾರಿಗಳು ತಪ್ಪು ಮಾಡಿ ಐವತ್ತು ಎಕರೆ ಮಾಡ್ತಾರೆ. ಅದು ಒಂದ್ ಕಡೆ ಇರಲಿ ಅಧ್ಯಕ್ಷರೇ. ಅಧ್ಯಕ್ಷರೇ, ಈ ಜಮೀನಲ್ಲಿ ಸೋಲಾರ್ ಮಾಡಕ್ ಕೊಡ್ತಾರೆ, ಯಾವುದೇ ಪರ್ಮಿಷನ್ ತಗೊಳ್ಳೋದಿಲ್ಲ. ಏನು ಜಮೀನು ಕೊಟ್ಟಿದ್ದಾರೆ ಅದಕ್ಕೆ ದುರಸ್ತಾಗಿಲ್ಲ, ಪೋಡಿ ಆಗಿಲ್ಲ, ಟಿಪ್ಪಣಿ ಆಗಿಲ್ಲ, ಆಕಾರ ಬಂದಾಗಿಲ್ಲ. ಇವರು ಏಕಾಏಕಿ ಸ್ಪಾಟ್ಗೆ ಹೋಗ್ತಾರೆ. ಅಲ್ಲಿ ಬಡ ಮಕ್ಕಳಿಗೆ, ಸರ್ಕಾರದ ಬಡ ಮಕ್ಕಳಿಗೆ ಮೊರಾರ್ಜಿ ದೇಸಾಯಿ ಹಾಸ್ಟೆಲ್ ಕಟ್ಟಬೇಕು ಅಂತೇಳಿ ಹತ್ತು ಎಕರೆಯನ್ನ ಮಂಜೂರು ಮಾಡ್ತಾರೆ ಸರ್ಕಾರ.
ಓಕೆ,
ಇವರೇನ್ ಮಾಡ್ತಾರೆ, ಹತ್ತು ಎಕರೆ ಸೇರಿಸ್ಕೊಂಡು ದೌರ್ಜನ್ಯವಾಗಿ ಅಕ್ರಮವಾಗಿ ಆ ಜಮೀನಲ್ಲಿ ಪ್ರವೇಶ ಮಾಡಿ ಸೋಲಾರ್ ಪ್ಲಾಂಟ್ ಹಾಕ್ತಾರೆ ಅಧ್ಯಕ್ಷರೇ. ಅದು ಕೂಡ ನೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಅಧ್ಯಕ್ಷರೇ. ಐವತ್ತು ಎಪ್ಪತ್ತೊಂಬತ್ತು ಕೋಟಿ ರೂಪಾಯಿಗಳನ್ನ ಇವತ್ತು ಅಲ್ಲಿ ಅನಗತ್ಯವಾಗಿ ರೈತರ ಹಣ, ಬಡವರ ಹಣ, ಆ ಕೂಲಿ ಕಾರ್ಮಿಕರು, ಆ ಹೆಣ್ಣು ಮಗಳು ಒಂದು ಲೀಟರ್ ಹಾಲನ್ನು ಕರೆದಾಗ್ತಕ್ಕ ಹಣವನ್ನ ಇವತ್ತು ಎಪ್ಪತ್ತೊಂಬತ್ತು ಕೋಟಿ ರೂಪಾಯಿಗಳನ್ನ ಇವತ್ತು ಅಲ್ಲಿ ಆ ಯೋಜನೆಗೆ ಹಾಕಿ ಸರ್ಕಾರಿ ಕಾನೂನುಗಳನ್ನ ಗಾಳಿಗೆ ತೂರಿದ್ದಾರೆ ಅಧ್ಯಕ್ಷರೇ. ಉತ್ತರ ಕೊಟ್ಟ ಅಧ್ಯಕ್ಷರೇ. ಅಧ್ಯಕ್ಷರೇ, ಈ ವಿಚಾರವಾಗಿ ನನ್ನ ಗಮನಕ್ಕೆ ಬಂತು. ಇವತ್ತು ನಾನು ಕೂಡ ಕೋಲಾರ ಒಕ್ಕೂಟದಲ್ಲಿ ಹಾಲು ಒಕ್ಕೂಟದ ಒಬ್ಬ ನಿರ್ದೇಶಕ. ನಾನು ಒಳಗಡೆ ಹೋಗಿ ನೋಡಿದಾಗ ಅಧ್ಯಕ್ಷರೇ, ಎಷ್ಟು ಅಲ್ಲಿರ್ತಕ್ಕಂಥ ಎಂ ಡಿ ಅಧಿಕಾರಿಗಳಿಗೆ ಎಷ್ಟು ದೌರ್ಬಲ್ಯ ಇದೆ ಅಂದ್ರೆ, ಇವತ್ತು ಯಾವುದೇ ಅನುಮತಿ ತಗೊಳ್ಳದೆ ನಾನು ಅಧ್ಯಕ್ಷರೇ ಈ ಗೌರವಾನ್ವಿತ ಈ ದೇಶ ಕಂಡಂತಹ ಮಹಾನ್ ನಾಯಕರು, ನಮ್ಮ ಕಂದಾಯ ಮಂತ್ರಿಗಳ ಆಡಳಿತ ಪ್ರಧಾನ ಕಾರ್ಯದರ್ಶಿಗಳು, ಅಪರ ಮುಖ್ಯ ಕಾರ್ಯದರ್ಶಿಗಳು ಮನವಿಯನ್ನು ಕೊಡ್ತೇನೆ ಅಧ್ಯಕ್ಷರೇ, ಸ್ವತಃ ಕೊಡ್ತೀನಿ ನೋಡಿ. ಇದು ಮೊರಾರ್ಜಿ ದೇಸಾಯಿ ಹಾಸ್ಟೆಲ್ ಜಾಗ ದುರಸ್ತಾಗಿಲ್ಲಪ್ಪ, ಇದು ಪಾಡ್ರ ಬಳಿಗೆ ಸರ್ಕಾರ ಕೊಟ್ಟಿದೆ, ಅಕ್ರಮವಾಗಿ ಈ ಹಣವನ್ನು ತಗೊಂಡೋಗಿ ಅಲ್ಲಿ ಹಾಕ್ತಾ ಇದ್ದಾರೆ, ಯಾವುದೇ ರೆವಿನ್ಯೂ ಇಲಾಖೆ ಅನುಮತಿ ತಗೊಂಡಿಲ್ಲ, ಆಮೇಲೆ ಮಂಜೂರು ಮಾಡಿರ್ತಕ್ಕಂಥದ್ದು ಕೂಡ ಕಾನೂನು ಬಾಹಿರ, ಕ್ರಮ ತಗೋಬೇಕು ಅಂತ ಕೊಟ್ಟೆ ಅಧ್ಯಕ್ಷರೇ.
ಈಗ
ಅವರು ಯಾವುದೇ ಕ್ರಮ ತಗೊಳ್ಳಿಲ್ಲ ಅಧ್ಯಕ್ಷರೇ.
ಈಗ ಗಮ ಅಲ್ಲ, ಗಮನ ಸೆಳೆಯುವುದೇನೆ ಈಗ.
ಎಸ್ ಬಂದೆ ಅಧ್ಯಕ್ಷರೇ, ಬಹಳ ಇಂಪಾರ್ಟೆಂಟು. ಇಲ್ಲಿ ಒಂದು ಕಡೆ ಜಮೀನು ಹೋಗಿದೆ, ಇನ್ನೊಂದು ಕಡೆ ರೈತರ ಹಣ ಎಂಬತ್ತು ಕೋಟಿ ರೂಪಾಯಿ ಅಧ್ಯಕ್ಷರೇ, ಒಂದೆರಡು ರೂಪಾಯಿ ಅಲ್ಲ ಅಧ್ಯಕ್ಷರೇ. ಅದಕ್ಕೆ ಅವ್ರು ಎಷ್ಟು ರೇಟ್ ಹೊಡೆದ್ರೆ, ಕಳೆದ ಬಾರಿ ಕೂಡ ನಾನು ಗಮನ ಸೂಚನೆ ಹಾಕಿದ್ರೆ, ಅದಕ್ಕೆ ಏನ್ ಕೊಟ್ಟರು ಅಂದ್ರೆ, ಇದು ನ್ಯಾಯಾಲಯದಲ್ಲಿ ಈ ಪ್ರಕರಣ ಸಂಖ್ಯೆ ರಿವ್ಯೂ ಅಪೀಲ್ ಇನ್ನೂರ ಮೂವತ್ತೊಂದು ಎರಡ್ ಸಾವಿರದ ಇಪ್ಪತ್ತೊಂದು ಪ್ರಕಾರ ನ್ಯಾಯಾಲಯದಲ್ಲಿದೆ. ಆ ನ್ಯಾಯಾಲಯದ ಪ್ರಕರಣ ಮುಗಿದ ನಂತರ ಕ್ರಮ ತಗೊಳ್ತೇವೆ. ಅಂದ್ರೆ ಸರ್ಕಾರಿ ಜಮೀನನ್ನ ಯಾರೋ ಪ್ರೈವೇಟ್ ಹಾಕೊಂಡು ಅದರಲ್ಲಿ ಸೋಲಾರ್ ಪ್ಲಾಂಟ್ ಹಾಕೊಂಡು ಕಾನೂನು ನಿಯಮಗಳ ಗಾಳಿ ದೂರ ಮಾಡಿದಾಗ ಕೂಡ ಗೌರವಾನ್ವಿತ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ರಾಜೇಂದ್ರ ಕುಮಾರ್ ಕಟಾರಿಯಾ ಸಾಹೇಬರು ಕಿವಿಗೆ ಹೋಗ್ಲೇ ಇಲ್ಲ ಇದಕ್ಕೆ.
ಓಕೆ, ಈಗ
ಅಧ್ಯಕ್ಷರೇ, ಬಡವರ ಜಮೀನು ಅಧ್ಯಕ್ಷರೇ, ಮಕ್ಕಳಿಗೆ ಮಕ್ಕಳಿಗೆ
ಈಗ ಸಚಿವರು ಉತ್ತರ ಕೇಳಿ ಒಂದು.
ಅಲ್ಲ ಅಧ್ಯಕ್ಷರೇ, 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 ಈ ಅಂದ್ರೆ ಸರ್ಕಾರದೊಳಗೆ ಎಂತ ಅವ್ಯವಹಾರಗಳು ಆತವ ಅಂತ ಹೇಳಿ ಎಷ್ಟು ಚಂದ ಬಿಚ್ಚಿ ಇಡ್ಲತ್ತಾರ, ಅದ್ ನಾವು ಸ್ವಾಗತ
ಯಾರ ಮಕ್ಕಳಿಗೆ ಆ ಒಂದು
ಏ, ನಿಮ್ಗೇನ್ ಗೊತ್ತಪ್ಪ?
ಮಾಡ್ತೀವಿ ಅವ್ರಿಗೆ.
ನಿಮ್ಗೇನ್ ಗೊತ್ತಿದೆ ರೀ?
ಎಷ್ಟು ಚಂದ ಬಿಚ್ಚಿ ಇಡ್ಲತ್ತಾರ ಅಧ್ಯಕ್ಷರೇ.
ನಾನು ಆ ಸಂಸ್ಥೆನ ಅಧ್ಯಕ್ಷನಾಗಿ ಕೆಲಸ ಮಾಡ್ತೇನೆ, ನಾನು ಬೇಕಾದ್ರೆ ಹೇಳ್ತೀನಿ, ನಿನ್ ಗೊತ್ತಿದೆ ಅದು.
ಅಧ್ಯಕ್ಷರೇ ಅಧ್ಯಕ್ಷರೇ
ಕೂತ್ಕೊಳ್ರಿ.
ಅಪ್ರಿಷಿಯೇಟ್
ಆಯ್ತು, ಈಗ ಗಮನ
ಅಧ್ಯಕ್ಷರೇ
ಮಾಡ್ಲತ್ತೀವ್ರಿ ನಾವು,
ಸೆಳೆಯದೆ ಸಚಿವರಿದ್ದಾರೆ, ಉತ್ತರ ಕೊಡ್ತಾರೆ.
ಅಧ್ಯಕ್ಷರೇ, ಏನಪ್ಪ ಏನಪ್ಪ ದಯಮಾಡಿಯಪ್ಪ.
ಶಾಸಕರಿಗೆ ಅಪ್ರಿಷಿಯೇಟ್ ಮಾಡ್ಲತ್ತೀವ್ರಿ. ಎಷ್ಟು ಚಂದ ಸರ್ಕಾರದು ಬಿಚ್ಚಿ ಇಡ್ಲತ್ತಾರ ಅಂತ ಹೇಳಿ ಅಪ್ರಿಷಿಯೇಟ್ ಮಾಡ್ಲತ್ತೀವಿ ಸರ್, ನಾವೇನಂದಿಲ್ಲ.
ಅಧ್ಯಕ್ಷರೇ ಅಧ್ಯಕ್ಷರೇ, ಬಡ ಮಕ್ಕಳಿಗೆ ಮೊರಾರ್ಜಿ ದೇಸಾಯಿ ಹಾಸ್ಟೆಲ್ ಮಕ್ಕಳಿಗೆ ಜಾಗವನ್ನ ಕಬಳಿಕೆ ಮಾಡ್ಕೊಳ್ಳ ಸೋಲಾರ್ ಪ್ಯಾನಲ್ ಹಾಕ್ತಾರೆ ಅಂದ್ರೆ ದುರಸ್ತ ಆಗಿಲ್ಲ, ಪೋಡಿ ಆಗಿಲ್ಲ, ಸರ್ವೆ ಸ್ಕೆಚ್ ಇಲ್ಲ, ಏನೂ ಇಲ್ಲ ಅಧ್ಯಕ್ಷರೇ.
ಆಯ್ತು ಮಾರಾಯ.